ಶ್ರೀ ಸಾಯಿಬಾಬಾ ಜೀವನ ಚರಿತ್ರೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ ನಾಲ್ಕು, ಅಧ್ಯಾಯ ಆರು. ಶ್ರೀ ಸಾಯಿಬಾಬಾ ಮತ್ತು ಧರ್ಮದ ಭವಿಷ್ಯ. ಹತ್ತು ಸಾವಿರ ಜನಗಳಲ್ಲಿ ಕಡೆಗೆ ಸಾವಿರ ಜನರಾದರೂ ಸಾಯಿಬಾಬಾರವರು ಪೂರ್ಣ ದೈವತ್ವ ವ್ಯಕ್ತಿ ಎಂದು ಮನಗಂಡಿದ್ದಾರೆ. ಸಾಂಪ್ರದಾಯಶೀಲರಿಗೆ ಅವರು ದೇವರು, ಅವತಾರ ಎಂದು ಹೇಳಿದಾಗ ಅನೇಕರು ಇದರ ಬಗ್ಗೆ ಸಮ್ಮತಿಸುವುದಿಲ್ಲ. ಆದ್ದರಿಂದ ನಾವು ಶ್ರೀ ಸಾಯಿಬಾಬಾರವರು ದೈವಿಕ ಗುಣಗಳ ಸಂಪೂರ್ಣ ವ್ಯಕ್ತಿ ಎಂದು, ದೇವರಂತೆ ಎಂದು ಹೇಳೋಣವೇ? ಜಿ ಎಸ್ ಖಾಪರ್ಡೆ ಮತ್ತಿತರರು ಇದನ್ನೇ ಹೇಳಿದ್ದಾರೆ. ದೇವರು ಮತ್ತು ದೇವತ್ವದ ವ್ಯತ್ಯಾಸವನ್ನು ತಿಳಿದ ವ್ಯಕ್ತಿಗಳು ಹೀಗೆ ಹೇಳಿದ್ದಾರೆ. ತತ್ವಶಾಸ್ತ್ರವನ್ನು ಹೊರತಾಗಿ ನಾವು ಸಾಮಾನ್ಯವಾಗಿ ಧರ್ಮದ ಭವಿಷ್ಯದ ನಿಟ್ಟಿನಲ್ಲಿ ಬಾಬಾರವರ ಸ್ಥಾನ ಏನು ಎಂಬುದನ್ನು ನೋಡೋಣ. ಭಾರತ ದೇಶ ತೆಗೆದುಕೊಂಡರೆ ಧರ್ಮದ ಭವಿಷ್ಯವನ್ನು ಹಿಂದುತ್ವ ಮತ್ತು ಇಸ್ಲಾಂ ಧರ್ಮದ ಐ ಐಕ್ಯತೆಯ ಪ್ರಶ್ನೆ ಏಳುತ್ತದೆ. ಹಿಂದೂ ಮತ್ತು ಇಸ್ಲಾಂ ಧರ್ಮದ ವ್ಯತ್ಯಾಸದಿಂದ ಅನೇಕ ದೇವಾಲಯಗಳನ್ನು ಸುಟ್ಟು ರಾಜಕೀಯ ಒಗ್ಗಟ್ಟಿಗೆ ತೊಂದರೆಯಾಗಿರುವುದನ್ನು ನಾವು ನೋಡುತ್ತಲೇ ಇದ್ದೇವೆ. ಹಿಂದೂ ಇಸ್ಲಾಂ ಧರ್ಮಗಳ ಸಮನ್ವಯವು ಬಹಳ ಕಷ್ಟಕರವಾದ ಕೆಲಸವಾಗಿ ದೇಶದ ಸಮಸ್ಯೆಗಳನ್ನು ಬಗೆಹರಿಸುವುದು ಕಷ್ಟವಾಗಿದೆ. ಆದ್ದರಿಂದ ಹಿಂದೂ ಮತ್ತು ಇಸ್ಲಾಂ ಧರ್ಮಗಳಲ್ಲಿನ ವ್ಯತ್ಯಾಸಗಳೇನು? ಬಾಬಾರವರು ಹೇಗೆ ಈ ಪಂಗಡದವರನ್ನು ಒಟ್ಟುಗೂಡಿಸಲು ಶ್ರಮಪಟ್ಟರು? ಹೀಗೆ ಈ ಕೋಮುಗಳು ಮುಂದೆ ತಮ್ಮ ವ್ಯತ್ಯಾಸಗಳನ್ನು ಮರೆತು ಒಗ್ಗಟ್ಟಾಗಲು ಅವರು ಪಟ್ಟ ಶ್ರಮ ಸಾರ್ಥಕ ಎಂದು ಮನದಟ್ಟಾಗಿದೆ. ಭಾರತದಲ್ಲಿ ಮುಸ್ಲಿಂ ಬಾಂಧವರು ಹೆಚ್ಚಾಗಿ ಅವರ ಧರ್ಮದ ಅವಶ್ಯಕತೆಗಳನ್ನು ಗಮನಿಸುವುದರಿಂದ ಭಾರತದ ಧರ್ಮ ಉಳಿಯಬಹುದೆಂಬ ಆಶಯವಿದೆ. ಅದೃಷ್ಟವಶಾತ್ ಬಾಬಾರವರು ಈ ಎರಡೂ ಮತಗಳ ಹೊಂದಾಣಿಕೆ ಸಾಧ್ಯತೆಗೆ ದಿಗ್ದರ್ಶನ ನೀಡಿದ್ದಾರೆ, ಹೊರಮೇರೆಯ ರೇಖೆ ಹಾಕಿದ್ದಾರೆ. ನಾವು ಈಗ ಈ ಎರಡೂ ಧರ್ಮಗಳನ್ನು ಒಂದುಗೂಡಿಸುವ ನಿಟ್ಟಿನಲ್ಲಿ ಇತಿಹಾಸ ಏನು ಹೇಳಿದೆ ಎಂಬುದನ್ನು ನೋಡೋಣ. ಉನ್ನತ ಆತ್ಮಗಳು ಯಾವಾಗಲೂ ಇದ್ದು ಮತ ಧರ್ಮಗಳ ಹೊಂದಾಣಿಕೆಯಿಂದ ಎಷ್ಟು ಪ್ರಯೋಜನ ಎಂದು ತಿಳಿಸಿದೆ. ಅಕ್ಬರ್ ಚಕ್ರವರ್ತಿಗೆ ಸಾಮಾನ್ಯವಾಗಿ ಪ್ರಾಮುಖ್ಯತೆ ಇದೆ. ಅವನು ಕೇವಲ ಹಿಂದೂ ಮುಸ್ಲಿಮರ ಚಕ್ರವರ್ತಿ ಆಗಿರಲಿಲ್ಲ. ಅವನಂತಹ ನಿರಾಳ ಆಡಳಿತ ಚಕ್ರವರ್ತಿಯನ್ನು ಈ ಪ್ರಪಂಚ ಎಂದೂ ಕಂಡಿಲ್ಲ. ದೇವರೊಬ್ಬನೇ. ಆದ್ದರಿಂದ ಎಲ್ಲ ಧರ್ಮ ಬಾಂಧವರು ಒಟ್ಟುಗೂಡಿ ಸಾಮಾನ್ಯವಾದ ಜಾಗದಲ್ಲಿ ಸೌಹಾರ್ದತೆಯಿಂದ ಒಂದೇ ದೇವರ ಮಕ್ಕಳು ನಾವು ಎಂದು ಎಲ್ಲರಲ್ಲಿಯೂ ಭ್ರಾತೃತ್ವ ಬೆಳೆಸಿಕೊಳ್ಳುವುದೇ ಅಕ್ಬರನ ಉದಾತ್ತ ಧ್ಯೇಯವಾಗಿದ್ದಿತು. ಸರಿಯಾಗಿ ಚಿಂತಿಸುವವನ ರೀತ್ಯ ಇದು ಎಲ್ಲರಿಗೂ ಒಪ್ಪಿಗೆಯಾದದ್ದು. ಎಲ್ಲ ಚಿಂತಕರು ಇದನ್ನು ಸರಿ ಎಂದು ತಿಳಿದು ಇತರರು ಇದನ್ನು ಅಂಗೀಕರಿಸುವಂತೆ ಮಾಡಿ ವ್ಯಕ್ತಿಗತ ನಂಬಿಕೆಯಲ್ಲದೆ ಜನಾದರಣೀಯ ಸೂತ್ರವಾಗಿ ಎಲ್ಲ ಪಂಗಡದವರಿಗೂ ಒಪ್ಪಿಗೆಯಾಗುವಂತೆ ಮಾಡುವಾಗ ಸಮಸ್ಯೆಗಳು ತಲೆದೋರುತ್ತವೆ. ಅಕ್ಬರನು ತತ್ವಶಾಸ್ತ್ರಕ್ಕೆ ಗಮನ ಕೊಡದೆ ಯಾವುದು ಸಾಧ್ಯವೋ ಅದನ್ನು ಅನುಸರಿಸಿ ಈ ಧ್ಯೇಯದ ಪ್ರಗತಿಗೆ ಸಾಧನೆ ಮಾಡಿದ. ಅವನು ಚಕ್ರವರ್ತಿಯಾಗಿ ಈ ಎರಡೂ ಧರ್ಮಪಥದಿಂದ ಜನಾನುರಾಗ ಪಡೆದ ಮತ್ತು ಈ ಎರಡೂ ಪಂಗಡದ ಮುಖಂಡರುಗಳಿಗೆ ಎಲ್ಲರೂ ಒಟ್ಟುಗೂಡಿ ಬಂದು ಸಮಾನ ಸ್ಥಳದಲ್ಲಿ ದೇವರನ್ನು ಪೂಜಿಸಲು ಹೇಳಿದ. ಈ ನಂಬಿಕೆಯನ್ನು ಅವನು ದೀನ್ ಇಲಾಹಿ ಅಂದರೆ ದೇವರ ಧರ್ಮ ಎಂದು ಸಾರಿದ. ದೇವರ ಧರ್ಮವು ಎಲ್ಲರ ಧರ್ಮ ಮತ್ತು ಎಲ್ಲ ಧರ್ಮಗಳ ಸಾರ ದೇವರ ಧರ್ಮ. ದೇವರ ಧರ್ಮ ಬೇರೆ ಅಲ್ಲ. ಧರ್ಮ ಎಂಬುದು ಕಟ್ಟಿಹಾಕಿದಂತೆ. ಧರ್ಮ ಎಂದರೆ ಸಮಾಜದಲ್ಲಿನ ಜನರನ್ನು ಪೂಜೆ ಮಾಡಲೊಸಗ ಮತ್ತು ಇತರೆ ಉಪಯೋಗಕ್ಕೆ ಒಂದುಗೂಡಿಸುವಿಕೆ. ಧರ್ಮ ಎಂಬುದು ಸಾಮಾಜಿಕ ವ್ಯವಸ್ಥೆ. ಇದು ಎಲ್ಲರಿಗೂ ಒಪ್ಪಿಗೆಯಾಗಿ ಅವಶ್ಯಕ. ಇದನ್ನು ಸಾಮಾನ್ಯ ಜನರು, ಬುದ್ಧಿವಂತರು ಒಪ್ಪಿಕೊಂಡಿದ್ದಾರೆ. ಇದು ಧರ್ಮದಲ್ಲಿ ದೇವರು ಎಂಬ ಅಭಿಪ್ರಾಯ ಕಾಲಕಾಲಕ್ಕೆ ಬದಲಾಗುತ್ತಾ ದೇವರೊಡನೆ ವ್ಯವಹರಿಸುವುದಕ್ಕೆ ಅನೇಕ ದಾರಿಗಳಿವೆ. ಎಲ್ಲ ಧರ್ಮಗಳನ್ನು ಒಂದುಗೂಡಿಸುವಿಕೆಯ ಕೆಲಸ ಅಷ್ಟು ಸುಲಭವಲ್ಲ. ಆದರೂ ಅಕ್ಬರ್ ಚಕ್ರವರ್ತಿ ತನ್ನ ಸ್ಥಾನಮಾನದಿಂದ ಇದನ್ನು ಪ್ರಯತ್ನಿಸಿ ತನ್ನ ಅಭಿಪ್ರಾಯದಲ್ಲಿ ಜಯವನ್ನು ಸಾಧಿಸಿದ. ದೇವರೊಬ್ಬನೇ ಎಂಬುದು ಹಿಂದೂ ಮತ್ತು ಮುಸ್ಲಿಂ ಧರ್ಮದಲ್ಲಿ ಹೇಳಿದೆ ಮತ್ತು ದೇವರನ್ನು ಯಾವಾಗಲೂ ಗೌರವಿಸಿ ಅವನಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸಿ ತಮ್ಮ ಮತ್ತು ತಮ್ಮ ಆಶ್ರಿತರನ್ನು ಸಲಹಲೊಸಗ ಅವನನ್ನು ಪೂಜಿಸುತ್ತಾರೆ. ಈ ಉದ್ದೇಶಕ್ಕಾಗಿ ಹಿಂದೂ ಮುಸ್ಲಿಮರು ಒಗ್ಗಟ್ಟಾಗಬಹುದು. ನಿಜವಾಗಿಯೂ ಒಂದಾಗಿದ್ದ ಸಂದರ್ಭವೂ ಇದೆ. ರಾಷ್ಟ್ರೀಯ ದುರಂತ ಮತ್ತು ತೊಂದರೆಗಳಾದಾಗ ಅವರ ಅಭಿಪ್ರಾಯಗಳು ಏನೇ ಆಗಿರಲಿ, ಅವರು ಒಂದಾಗಿ ದೇವರನ್ನು ತಮ್ಮ ದುಃಖಗಳನ್ನು ನೀಗಲು ಪ್ರಾರ್ಥಿಸುತ್ತಾರೆ. ಹಾಗೆಯೇ ಚಕ್ರವರ್ತಿಯಿಂದ ಆಜ್ಞೆಯಾದಾಗ ಅವರು ಒಂದಾಗಿ ಸಾಮಾನ್ಯ ದೇವರನ್ನು ಪ್ರಾರ್ಥಿಸುತ್ತಾರೆ. ಕೆಲವು ಕಾಲದವರೆಗೆ ಅಕ್ಬರನ ಪ್ರಯೋಗ ಸಕ್ರಿಯವಾಗಿ ಜಯಗಳಿಸಿತು. ಆದರೆ ಅದೃಷ್ಟವಶಾತ್ ಅವನ ಅಭಿಪ್ರಾಯಗಳು ಬೇರು ಬಿಡದೆ ಅವನ ನಂತರ ಚಕ್ರವರ್ತಿಗಳ ಅಭಿಪ್ರಾಯ ಬೇರೆ ಆಯಿತು. ಚಕ್ರವರ್ತಿ ಔರಂಗಜೇಬನ ಅಭಿಪ್ರಾಯಗಳು ಅಕ್ಬರನ ಅಭಿಪ್ರಾಯಕ್ಕೆ ವ್ಯತಿರಿಕ್ತವಾಗಿತ್ತು. ಈ ಎರಡೂ ಧರ್ಮಗಳು ಸಾಮರಸ್ಯಕ್ಕೆ ಬದಲಾಗಿ ಔರಂಗಜೇಬನಿಗೆ ಒಂದೇ ಮತದ ಇಸ್ಲಾಂ ಧರ್ಮ ಅಭಿಮಾನ ಇದ್ದಿತು. ಅವನು ಎಲ್ಲರನ್ನೂ ಇಸ್ಲಾಂ ಧರ್ಮ ಪಾಲಿಸಲು ಕಟ್ಟಾಜ್ಞೆ ನೀಡಿದ. ಚಾರಿತ್ರ್ಯಕಾರರು ಇತರರಿಂದಲೇ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ಎಂದು ತಿಳಿದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ತಪ್ಪನ್ನು ನಾವು ಗಮನಿಸಿ ನಾವು ಈಗ ಸರಿಯಾದ ರೀತಿಯನ್ನು ಅನುಸರಿಸಬೇಕಾಗಿದೆ. ಬದುಕೋಣ, ಬದುಕಲು ಬಿಡೋಣ. ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರಿಗೂ ತಮ್ಮ ತಮ್ಮ ಅಭಿಪ್ರಾಯದಂತೆ ದೇವರನ್ನು ಸಮೀಪಿಸಲು ಸ್ವಾತಂತ್ರ್ಯ ಇರಬೇಕು. ಯಾವ ಧರ್ಮದಲ್ಲಿ ಬಲಾತ್ಕಾರವಿರುವುದೋ ಆಗ ಆ ಧರ್ಮ ನಾಶವಾಗುತ್ತದೆ, ಸಮಾಜವನ್ನೂ ನಾಶ ಮಾಡುತ್ತದೆ. ಈ ಒಂದು ತತ್ವವನ್ನು ನಾವು ಬಾಬಾರವರು ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಪಾರ್ಸಿಗಳು ಮತ್ತು ಇತರೆ ಮತದಾರರೊಡನೆ ವ್ಯವಹರಿಸುತ್ತಿದ್ದುದನ್ನು ಕಾಣಬಹುದು. ಬಲಾತ್ಕಾರ, ಮತ ಪರಿವರ್ತನೆ ಇವುಗಳು ಆ ಧರ್ಮದ ನಾಶ ಎಂದು ತಿಳಿಯಬೇಕು. ಬಲಾತ್ಕಾರವಾದಾಗ ನಮಗೆ ಒಗ್ಗಟ್ಟಾಗಲಿ ಅಥವಾ ಮತವಾಗಲಿ ಉಳಿಯುವುದಿಲ್ಲ. ಮತ ಪರಿವರ್ತನೆಯು ಸಾಮಾನ್ಯವಾಗಿ ಬಲಾತ್ಕಾರ ಮನೋಭಾವ. ಬಾಬಾ ಅವರ ಈ ವಿಷಯವನ್ನು ಚೆನ್ನಾಗಿ ಅರಿತಿದ್ದರು. ಒಂದು ಸಂದರ್ಭದಲ್ಲಿ ಓರ್ವ ಹಿಂದೂ ಮುಸ್ಲಿಂ ಮತಕ್ಕೆ ಪರಿವರ್ತನೆ ಮಾಡಿ ಬಡೇ ಬಾಬಾ ಅವರು ಬಾಬಾ ಅವರ ಬಳಿ ಬಂದು, ಬಾಬಾ, ಈ ಮನುಷ್ಯ ಇಸ್ಲಾಂಗೆ ಪರಿವರ್ತನೆ ಆಗಿದ್ದಾನೆ ಎಂದಾಗ ಅವರು ಅವನ ಕೆನ್ನೆಗೆ ಹೊಡೆದು, ನೀನು ನಿನ್ನ ತಂದೆಯನ್ನು ಬದಲಾಯಿಸಿದೆಯಾ? ತನ್ನ ತಂದೆಯನ್ನು ಬದಲಾಯಿಸುವುದು ಊಹಿಸಲು ಅಸಾಧ್ಯವಾದ ಮಾತು ಮತ್ತು ಅದು ಮೂರ್ಖತನ ಎಂದರು. ಪ್ರತಿಯೊಂದು ಧರ್ಮದಲ್ಲಿಯೂ ದೇವರೇ ತಂದೆ ಎಂದು ಆ ಮತದ ಅನುಯಾಯಿಗಳು ತಿಳಿದಿದ್ದಾರೆ. ತಮ್ಮ ಭೌತಿಕ ತಂದೆ ಅಥವಾ ಸಾಕಿದ ತಂದೆ ಅಥವಾ ಜಗದ ತಂದೆಯನ್ನು ಧರ್ಮದಲ್ಲಿ ಗೌರವಿಸುತ್ತಾರೆ. ಇಂತಹದ್ದರಲ್ಲಿ ತಂದೆಯನ್ನು ಬದಲಾವಣೆ ಮಾಡುವುದು ಮೂರ್ಖತನ. ಆದ್ದರಿಂದ ಬಾಬಾ ಅವರು ಯಾವಾಗಲೂ ಜನರನ್ನು ಮತ ಪರಿವರ್ತನೆ ಅಂದರೆ ಹಿಂದೂ ಧರ್ಮದಿಂದ ಇಸ್ಲಾಂಗೆ, ಇಸ್ಲಾಂನಿಂದ ಹಿಂದೂ, ಕ್ರಿಶ್ಚಿಯನ್ ಮತದಿಂದ ಹಿಂದೂ ಹೀಗೆ ಮಾಡುವುದನ್ನು ಬೇಡ ಎನ್ನುತ್ತಿದ್ದರು. ನಿಜವಾಗಿ ಬೇಕಾಗಿರುವುದು ಬಾಹ್ಯ ಪರಿವರ್ತನೆ ಅಲ್ಲ, ಅದು ಹೃದಯದ ಪರಿವರ್ತನೆ ಆಗಬೇಕು. ಅದರಿಂದ ಅವನು ತನ್ನ ಪಾಪ ಮತ್ತು ವಿವೇಕಶೂನ್ಯ ಸ್ವಭಾವದಿಂದ ಎದ್ದು ದೇವತ್ವದ ಕಡೆಗೆ ಹತ್ತಬೇಕು. ಇಂತಹ ಪರಿವರ್ತನೆಯಿಂದ ಯಾವ ಹಿಂದೂ ಬಾಹ್ಯ ಪರಿವರ್ತನೆ ತೋರುವುದಿಲ್ಲ. ಎಲ್ಲ ಪರಿವರ್ತಿತರು ತಮ್ಮ ಹೃದಯದಲ್ಲಿ ದೇವರನ್ನು ಕಾಣಬೇಕು ಮತ್ತು ದೇವರಲ್ಲಿ ಅನುರಕ್ತರಾಗಬೇಕು ಮತ್ತು ಅದರಲ್ಲೇ ತೋಯ್ದ ದೇವಚಿಂತನೆ ಮಾಡುತ್ತಲೇ ಇರಬೇಕು. ಆಗ ಅವರಲ್ಲಿ ಯಾವ ಘರ್ಷಣೆಯೂ ಇರಲಾರದು. ಧರ್ಮದ ಬಟ್ಟಿಯನ್ನು ತೆಗೆದುಕೊಂಡರೆ ಜಗಳವೇ ಇರಲಾರದು. ಜಗಳವೆಲ್ಲವೂ ಬಾಹ್ಯ ತೋರಿಕೆ ಮಾತ್ರ. ನೀವು ದೇವ ಮಂದಿರಕ್ಕೆ ಹೋಗಲಿಚ್ಛಿಸುತ್ತೀರಿ, ನಾನು ಮಸೀದಿಗೆ ಹೋಗಲು ಇಷ್ಟಪಡುತ್ತೇನೆ. ಆದ್ದರಿಂದ ನಮ್ಮಲ್ಲಿ ಒಪ್ಪಿಗೆ ಇಲ್ಲ. ನೀವು ನಾಮವನ್ನು ನೇರವಾಗಿ ಇಟ್ಟುಕೊಳ್ಳುತ್ತೀರಿ, ನಾನು ವಿಭೂತಿಯನ್ನು ಅಡ್ಡಲಾಗಿ ಹಚ್ಚುತ್ತೇನೆ. ಆದ್ದರಿಂದ ನಮ್ಮ ಅಭಿಪ್ರಾಯದಲ್ಲಿ ಒಪ್ಪಿಗೆ ಇಲ್ಲ. ಇದನ್ನು ಪರಿವರ್ತನೆ ಎಂದು ಹೇಳಲಾಗುತ್ತದೆಯೇ? ಪ್ರತಿಯೊಬ್ಬರೂ ಶಾಂತತೆಯಿಂದ ಕುಳಿತು ಅವನ ಮನಸ್ಸನ್ನು ದೇವರ ಹಿರಿಮೆಯೆಡೆಗೆ ತಿರುಗಿಸಿ ಅದರಲ್ಲೂ ಮಗ್ನರಾಗಿ ಮೈಮರೆಯುವಂತೆ ಆಗಲಿ. ಆಗ ಅವರಿಗೆ ಇನ್ನೊಬ್ಬರಲ್ಲಿ ಜಗಳವಾಡುವ ಪ್ರಸಂಗವೇ ಬರುವುದಿಲ್ಲ. ಹೀಗೆ ದೇವರಲ್ಲಿ ಅನುರಕ್ತನಾಗಿ ದೇವರನ್ನೇ ಪ್ರೀತಿಸಿದಾಗ ದೇವರೇ ಪ್ರೇಮ ಎಂದು ಕಂಡುಬರುತ್ತದೆ. ನಾವು ಮತಧರ್ಮದ ಸಾರಕ್ಕೆ ಹೋಗಿ ಪ್ರತಿಯೊಬ್ಬರಲ್ಲೂ ಮನಸ್ಸನ್ನು ದೇವರಲ್ಲಿ ಕೇಂದ್ರೀಕರಿಸಿದಾಗ ಅದರ ಪರಿಣಾಮ ಪ್ರೇಮ, ಸೌಹಾರ್ದತೆ ಉಂಟಾಗುತ್ತದೆಯೇ ವಿನಃ ದ್ವೇಷವಲ್ಲ, ಜಗಳವಲ್ಲ. ಅದೃಷ್ಟವಶಾತ್ ಈ ಧರ್ಮದ ಯುದ್ಧ ಹಿಂದಿನ ಕಥೆಯಾಗಿದೆ. ನಾವು ಲೌಕಿಕ ಪ್ರಯೋಜನ ಅಂದರೆ ಕಾಲೋನಿಗಳನ್ನು ಪಡೆಯಲು, ಜನಸಂಖ್ಯೆಯನ್ನು ಹತ್ತಿಕ್ಕಲು, ಆರ್ಥಿಕ ಪ್ರಗತಿ ಪಡೆಯಲು ಯುದ್ಧ ಮಾಡಿ ಧರ್ಮಯುದ್ಧದಂತೆಯೇ ಕೆಟ್ಟ ಪರಿಣಾಮ ಎದುರಿಸಿದ್ದೇವೆ. ಇದನ್ನು ವಿಶ್ಲೇಷಿಸಿ ಕಾರಣ ಕಂಡುಹಿಡಿಯಬೇಕಾದರೆ, ಪರಿಹಾರ ಪಡೆಯಬೇಕಾದರೆ ನಾವು ಶ್ರೀ ಸಾಯಿಯವರ ಜೀವನ ಚರಿತ್ರೆಯನ್ನು ನೋಡಿ ಅವರು ಹೇಗೆ ಮುಸ್ಲಿಂ ಹಿಂದೂ ಬಾಂಧವರನ್ನು ಪ್ರೀತಿಸಿ ಸೌಹಾರ್ದತೆಗೆ ಪ್ರಯತ್ನಪಟ್ಟರು ಎಂಬುದನ್ನು ನೋಡಿ ಕಲಿಯಬೇಕಾಗಿದೆ. ಈಗ ಬಾಬಾರವರು ಏನು ಮಾತನಾಡಿದರು ಎಂಬುದನ್ನು ನೋಡೋಣ. ಮೊದಲಿಗೆ ಬೆರಳೆಣಿಸಿದಷ್ಟು ಹಿಂದೂಗಳು ಬಾಬಾರವರನ್ನು ದೇವರೆಂದು ಪರಿಗಣಿಸಿ ಅವರ ಅದ್ಭುತ ಶಕ್ತಿಯನ್ನು ನೋಡಿ ಅವರನ್ನು ಪೂಜಿಸುತ್ತಿದ್ದರು. ಅವರು ನೀರನ್ನು ಎಣ್ಣೆಯಾಗಿ ಪರಿವರ್ತಿಸುವುದನ್ನು ಕಂಡಾಗ ಶಿರಡಿಯ ಜನ ಅವರು ಅತಿಮಾನವ ಶಕ್ತಿಯನ್ನು ಹೊಂದಿ ಇತರೆ ಸಾಮಾನ್ಯ ಜನರಂತೆ ಅಲ್ಲ ಎಂದು ಮನಗಂಡರು. ಇದರ ಜೊತೆಗೆ ಅವರ ಇತರೆ ಚಮತ್ಕಾರಗಳು ಅವರು ಅತೀಂದ್ರಿಯ ಶಕ್ತಿಯುತರು ಎಂದು ತಿಳಿದರು. ಅವರು ಏಕೈಕ ವ್ಯಕ್ತಿ ಬಡವರು, ದೀನದಲಿತರು ಎಲ್ಲರಿಗೂ ತಮ್ಮ ಚಿನ್ನದಂತಹ ಹೃದಯದಿಂದ ಎಲ್ಲರನ್ನೂ, ಅಂದರೆ ರಾಜನನ್ನಾಗಲಿ, ರೈತನನ್ನಾಗಲಿ, ಪಂಡಿತನನ್ನಾಗಲಿ, ದಡ್ಡನನ್ನಾಗಲಿ, ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ ಒಂದೇ ಸಮನಾಗಿ ಕಾಣುತ್ತಿದ್ದರು. ಅವರಲ್ಲಿ ವಿಶ್ವ ಪ್ರೇಮ ತುಂಬಿತ್ತು. ಅವರು ಸ್ವಾರ್ಥವನ್ನು ತ್ಯಜಿಸಿ ತುಂಬು ಪ್ರೇಮದಿಂದ ದಯಾಮಯ ಹೃದಯದಿಂದ ಇದ್ದರು. ಅವರಿಗೆ ಸಂಸಾರವಾಗಲಿ ಮನೆಯವರಾಗಲಿ ಏನೂ ಇರಲಿಲ್ಲ. ಇಡೀ ವಿಶ್ವವೇ ಅವರ ಬಂಧುವಾಗಿತ್ತು. ಆಯಂ ನಿಜಃ ಪೈರೋವೈತಿ ಗಾನಾನ ಲಘುಚೇತಸಂ ಮಹಾತ್ಮಾನಸ್ತು ವಸುಧೈವ ಕುಟುಂಬಂ. ಓರ್ವ ಮನುಷ್ಯ ಸ್ನೇಹಿತನೇ ಅಥವಾ ಅಪರಿಚಿತನೇ ಎಂದು ಭಾವಿಸುವುದು ಕ್ಷುಲ್ಲಕ ಮನಸ್ಸು. ಮಹಾತ್ಮರು ಎಲ್ಲ ವಿಶ್ವವನ್ನು ತನ್ನದೇ ಆದ ಸಂಸಾರ ಎಂದು ಭಾವಿಸುತ್ತಾನೆ. ಮೊದಲಿನಿಂದಲೂ ಬಾಬಾರವರದು ಉನ್ನತವಾದ ಆತ್ಮ. ಆದ್ದರಿಂದಲೇ ಮತ್ತು ಅವರ ಅತೀಂದ್ರಿಯ ಶಕ್ತಿ ಚಮತ್ಕಾರಗಳಿಂದ ಹೆಚ್ಚು ಹೆಚ್ಚು ಆಕರ್ಷಿತರಾಗಿ ಅವರನ್ನು ಗುರುದೇವ ಎಂದು ಕರೆದರು. ಅವರ ದೇವರು ತಮ್ಮ ಇಷ್ಟದೇವತೆ ಎಂದು ಭಾವಿಸಿದರು. ಕೆಲವರು ಮೂವತ್ಮೂರು ಕೋಟಿ ಸೇವಕರುಗಳ ಜೊತೆಗೆ ಇವರೂ ಒಬ್ಬರು ಎಂದು ಭಾವಿಸಬಹುದು. ಆದರೆ ಅದೃಷ್ಟವಶಾತ್ ಈ ಮೂವತ್ಮೂರು ಕೋಟಿಗಳಲ್ಲಿ ಮೊದಲನೆಯ ದೇವರಾಗಿ ಎಲ್ಲ ಮೂವತ್ಮೂರು ಕೋಟಿಗಳನ್ನು ಸ್ವಾಹ ಮಾಡಿ ದೇವರ ಐಕಮತ್ಯವನ್ನು ತೋರಿಸಿದರು. ಅವರು ಜನರಿಗೆ ಬೇಕಾದುದೆಲ್ಲವನ್ನೂ ಅನುಗ್ರಹಿಸಿ ಅವರೆಲ್ಲರನ್ನೂ ದೇವರೆಡೆಗೆ ಒಯ್ದು ಆ ದೇವರೇ ಪ್ರೇಮ ಎಂಬುದನ್ನು ಪ್ರೇಮವಲ್ಲದೆ ಯಾವುದೂ ಅಲ್ಲ ಎಂಬ ತತ್ವವನ್ನು ಸಾರಿ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನರಿಗೂ ಏಕೈಕ ಗುರುವಾದರು. ಅವರು ಯಾವುದನ್ನು ಕಾಣಬಹುದೋ, ಮನುಷ್ಯನ ರೂಪದಲ್ಲಿ ಇರಬಹುದೋ, ಯಾವ ಅತ್ಯಾಶ್ಚರ್ಯಕರವಾದ ಪ್ರೇಮ ಬೀರಿ ದಯಾ ತೋರುವುದೋ ಅಂತಹ ವ್ಯಕ್ತಿ ಎಂದು ತೋರಿಸಿದರು. ಹೀಗಾಗಿ ಎಲ್ಲರೂ ಇವರಿಗೆ ತಲೆಬಾಗಿ ತಮ್ಮ ಜೀವನದ ಎಲ್ಲ ವಿಧದಲ್ಲಿಯೂ ಇವರನ್ನು ತಮ್ಮ ಒಳಿತಿಗಾಗಿ ಆರಿಸಿದರು. ಹೀಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನಾದಿಯಾಗಿ ಎಲ್ಲರೂ ಇವರನ್ನು ಪೂಜಿಸುತ್ತಿದ್ದರು. ತಮ್ಮ ದೇವರಲ್ಲದೆ ಬೇರೆ ಯಾವ ದೇವರನ್ನೂ ಒಪ್ಪದೆ ಹಿಂದೂ ಸಂಪ್ರದಾಯದ ಬಾಹ್ಯ ಪೂಜೆಗೆ ಅನುಮತಿ ನೀಡದೆ ಇವರನ್ನು ದೇವರೆಂದು ಒಪ್ಪಲು ನಿರಾಕರಿಸಿದರು. ಆದರೆ ಇದನ್ನು ಗಣನೆಗೆ ತೆಗೆದುಕೊಳ್ಳದೆ ದೇವರನ್ನು ಪ್ರಾರ್ಥನೆಯಿಂದ ಪೂಜಿಸುವುದನ್ನು ತೆಗೆದುಕೊಂಡು ಮುಂದುವರೆಯಬಹುದು. ಈ ರೀತಿ ಪ್ರಾರ್ಥನಾ ಪೂಜೆಯನ್ನು ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರು ಅನುಮೋದಿಸಿದರು. ಅವರುಗಳು ತೊಂದರೆಯಲ್ಲಿದ್ದು ಅರ್ತರಾಗಿದ್ದರು. ಬಾಬಾರವರು ಜೀವಂತವಾಗಿದ್ದಾಗ ಅವರ ಮುಂದೆ ಅವರು ತೊಂದರೆ ನೀಗಲು ಪ್ರಾರ್ಥಿಸುತ್ತಿದ್ದರು. ಅವರು ದೇಹತ್ಯಾಗ ಮಾಡಿದ ನಂತರ ಅವರ ಸಮಾಧಿ ಮುಂದೆ ಪ್ರಾರ್ಥನೆ ಸಲ್ಲಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಿದ್ದರು. ಈ ರೀತಿ ಅವರು ಬಾಬಾರವರನ್ನು ದೇವರೆಂದು ಸ್ವೀಕರಿಸಿದರು. ಈ ರೀತಿ ಎಲ್ಲರೂ ಅವರುಗಳ ಕಷ್ಟ ಪರಿಹಾರಕ್ಕೋಸ್ಕರ ಅವರ ಮುಂದೆ ಪ್ರಾರ್ಥನೆ ಸಲ್ಲಿಸಿ ಅವರನ್ನು ದೇವರೆಂದು ಗೌರವಿಸುತ್ತಿದ್ದರು. ಅವರನ್ನು ತಮ್ಮ ಇಷ್ಟ ದೇವತೆ ಎಂದು ಭಾವಿಸಿದರು. ಅವರುಗಳ ಔಲಿಯಾ, ಸಂತ, ಇಷ್ಟದೇವತೆ ಎಂಬ ಯಾವ ಹೆಸರಿನಲ್ಲಿಯಾಗಲೂ ಮೊರೆ ಹೋಗಬಹುದು. ಅದು ಸರ್ವಸಮ್ಮತ. ಎಲ್ಲರನ್ನೂ ಒಂದೇ ಎಂದು ಭಾವಿಸಿ ಎಲ್ಲ ಜನಾಂಗದವರನ್ನು ಒಂದುಗೂಡಿಸಿದರು ಬಾಬಾ. ಬಾಬಾರವರು ನಾನು ನಿಮ್ಮೆಲ್ಲರ ತಂದೆ ಎಂದರು. G G Narke M A M S C ಎಂಬ ವಿದ್ವಾಂಸ ಬಾಬಾರವರು ಮಾನವ, ದೇವರಲ್ಲ ಎಂದು ಹೇಳಿದ್ದರು. ಇದನ್ನು ಬಾಬಾರವರಿಗೆ ತಿಳಿಸಿದಾಗ ಬಾಬಾರವರು ಈ ಪ್ರಾಪಂಚಿಕ ವಿಷಯಗಳಲ್ಲಿ ಅವರು ಹೇಳಿದ್ದು ನಿಜ. ನೀವು ಈ ಬಾಬಾರವರ ದೇಹವನ್ನು ಬಾಬಾ ಎಂದು ಭಾವಿಸಿದರೆ ಅದು ಮಾನವ ದೇಹ. ಆದ್ದರಿಂದ ನೀವು ನನ್ನನ್ನು ಮಾನವ ಎಂದರೆ ತಪ್ಪಲ್ಲ. ಆದರೆ ಬಾಬಾರವರಿಂದ ದೈವಿಕ ಸಹಾಯ ಪಡೆಯಲು ಹೋದಾಗ ಅವರನ್ನು ಮಾನವ ಎಂದು ಕರೆದರೆ ತಪ್ಪಾಗುವುದು. ದೈವಿಕ ಸಹಾಯ ಮಾನವನ ಮಾಂಸ, ನರ, ಮಾನವನ ಮೂಳೆಯಿಂದಲ್ಲ. ಅದೊಂದು ಶಕ್ತಿ. ಆ ಶಕ್ತಿ ದೈವಿಕವಾದದ್ದು. ನೀವು ನನ್ನನ್ನು ಹಾಗೇ ಎನ್ನಬೇಡಿ.
ಏಕೆಂದರೆ ನಾನು ನಿಮ್ಮೆಲ್ಲರ ತಂದೆ, ನೀವು ಎಲ್ಲವನ್ನೂ ನನ್ನಿಂದಲೇ ಪಡೆಯಬಹುದು. ಈ ರೀತಿ ಅವರನ್ನು ದೇವರೆಂದು ಭಾವಿಸಿದ ರಾಮಸ್ವಾಮಿ ಶೆಟ್ಟಿ, ಅಬ್ದುಲ್ ಖಾದರ್ ಸಾಹೇಬ್, ಜೋಸೆಫ್ ರಾಮನ್ಸ್ ಮಹನೀಯರುಗಳು ಬಾಬಾರವರಿಂದ ತಮಗೆ ಬೇಕಾದುದನ್ನೆಲ್ಲ ಪಡೆದರು. ಅವರು ದೈವಿಕ ತತ್ವವನ್ನು ಪರಿಗಣಿಸಬೇಕು. ಈ ಭೌತಿಕ ದೇಹವನ್ನು ಬದಿಗೊತ್ತಿ ತಮ್ಮ ಇಷ್ಟಾರ್ಥ ಸಾಧಿಸಿಕೊಳ್ಳಲು ಶ್ರಮಿಸಬೇಕು. ಆದರೆ ಸರಿಯಾದ ದಾರಿ ಏನೆಂದರೆ ತಾವು ಕಾಣಬಹುದಾದ ಮೂರೂವರೆ ಘನ ಅಡಿಯ ದೇಹವಲ್ಲ. ಈ ಒಂದು ದೈವಿ ಶಕ್ತಿ ಆ ದೇಹದಲ್ಲಿದೆ. ಆ ಶಕ್ತಿಯು ಈ ದೇಹದ ಮೂಲಕ ಕೆಲಸ ಮಾಡುತ್ತದೆ. ಭಕ್ತರು ಎಷ್ಟೇ ದೂರದಲ್ಲಿರಲಿ ಈ ಶಕ್ತಿಯಿಂದ ಗಮನಿಸುತ್ತಿದ್ದರು ಎಂದು ಭಾವಿಸಬೇಕು. ಬಾಬಾರವರು ಮಸೀದಿಯಲ್ಲಿಯೇ ಕುಳಿತು ಈ ತರಹ ಸಾವಿರಾರು ಮೈಲಿಗಳಾಚೆ ಇರುವ ಮನುಷ್ಯರ ಮೇಲೆ ಪ್ರಭಾವ ಬೀರುತ್ತಿದ್ದರು. ಅವರುಗಳಿಗೆ ಕಷ್ಟದ ಸಮಯದಲ್ಲಿ ಸಾಂತ್ವನ ನೀಡುತ್ತಿದ್ದರು. ಅವರಿಗೆ ಎಲ್ಲ ತರಹ ರಕ್ಷಣೆ ನೀಡಿ ಪ್ರೋತ್ಸಾಹಿಸುತ್ತಿದ್ದರು. ಈ ಬಾಬಾ ಶಕ್ತಿಯನ್ನೇ ನಾವು ಬಾಬಾ ಎಂದು ಕರೆಯುತ್ತೇವೆ. ಈ ಬಾಬಾರವರು ತಮ್ಮ ಲೌಕಿಕ ಶಕ್ತಿಯಿಂದ ಎಲ್ಲರ ಮೇಲೆ ಪ್ರಭಾವ ಬೀರುತ್ತಿದ್ದರು. ಈ ಅದ್ಭುತ ಶಕ್ತಿಯನ್ನೇ ತಿಳಿದವರು ಬಾಬಾ ಎನ್ನುತ್ತಾರೆ. ಬಾಬಾ ಬರೀ ಮಾನವ ದೇಹಧಾರಿಯಲ್ಲ. ಇದನ್ನು ಒಪ್ಪಿಕೊಂಡಲ್ಲಿ ಬಾಬಾ ಅವರ ಬಳಿ ಅನೇಕ ಜನಾಂಗದವರು ಬಂದು ಬಾಬಾರವರನ್ನು ತಂದೆ ಎಂದು ಪರಿಗಣಿಸಿ ಅವರಿಂದ ಸಹಾಯ ಪಡೆಯುತ್ತಿದ್ದರು ಎಂಬುದು ಮಹತ್ತರ ಸಾಧನೆ ಅನ್ನಬಹುದು. ಈ ಒಂದು ಬಾಂಧವ್ಯದಿಂದ ಬ್ರಾಹ್ಮಣರು, ಮುಸ್ಲಿಮರು, ಕ್ರಿಸ್ತರು, ಪಾರ್ಸಿಗಳು ಎಲ್ಲರೂ ಈ ತಂದೆಯ ಬಳಿ ಬಂದು ಸಹೋದರರಂತೆ ವರ್ತಿಸುತ್ತಿದ್ದರು. ಈ ಸೌಹಾರ್ದತೆಯನ್ನು ಬಾಬಾರವರ ಚಾವಡಿ ಮೆರವಣಿಗೆಯಲ್ಲಿ ಕಾಣಬಹುದು. ಎಲ್ಲ ಕೋಮಿನವರು ಒಟ್ಟಾಗಿ ಕಲೆತು ಮಹಾನ್ ಪುರುಷನ ಚಾವಡಿ ಮೆರವಣಿಗೆಯಲ್ಲಿ ಭಾಗವಹಿಸುತ್ತಿದ್ದರು. ಈಗಲೂ ಭಾಗವಹಿಸುತ್ತಿದ್ದಾರೆ. ಬಾಬಾರವರು ಧಾರ್ಮಿಕ ಒಗ್ಗಟ್ಟಿಗೆ ಈ ಪರಿಹಾರ ಸೂಚಿಸಿದರು. ಅವರು ಬಾಹ್ಯ ನಡವಳಿಕೆಗಳ ಕಡೆ ಗಮನ ನೀಡಬೇಡಿ. ಬಾಹ್ಯ ಚಟುವಟಿಕೆಗಳು ಭಿನ್ನವಾಗಿರುತ್ತವೆ. ಎಲ್ಲ ಧರ್ಮದ ಸಾರವನ್ನು ಎತ್ತಿ ಹಿಡಿದು ಅಂದರೆ ದೇವರಲ್ಲಿ ಮಗ್ನರಾಗಿ ನಿಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳಿರಿ. ನೀವು ಚಿಂತನೆಯನ್ನು ಮರೆತು ಪರಮಾತ್ಮನ ಚಿಂತನೆಯಲ್ಲಿ ಮಗ್ನರಾಗಿ. ಇದೇ ಬಾಬಾರವರು ನೀಡಿರುವ ಸಾಮಾನ್ಯ ಸಲಹೆ. ಹಿಂದೂಗಳು ಮತ್ತು ಇತರರು ಈ ಲೇಖಕನಿಗೆ ಈ ಅಭಿಪ್ರಾಯಕ್ಕೆ ಸಮ್ಮತಿ ವ್ಯಕ್ತಪಡಿಸಿದ್ದಾರೆ. ಕೆಲವು ಮುಸ್ಲಿಂ ಬಾಂಧವರೂ ಸಹ ಸ್ವಾಮಿ ವಿವೇಕಾನಂದರನ್ನು ತಮ್ಮ ಮಾರ್ಗದರ್ಶಿಯಾಗಿ ಒಪ್ಪಿ ಇದೇ ಅಭಿಪ್ರಾಯವನ್ನು ಒಪ್ಪಿದ್ದಾರೆ. ಬಾಬಾರವರು ಹಿಂದೂ ಮತ್ತು ಮುಸ್ಲಿಂ ಒಗ್ಗಟ್ಟಿಗೆ ತಳಪಾಯ ಹಾಕಿದ್ದಾರೆ. ಹಿಂದೂ ಮತ್ತು ಮುಸ್ಲಿಮರು ದೇವರನ್ನು ಗೌರವಿಸಲು ಮನಸ್ಸು ಮಾಡಬೇಕು. ದೇವರನ್ನು ನಾವು ಕಾಣಲಾರೆವು, ಅನುಭವಿಸಲಾರೆವು. ಆದರೆ ದೈವತ್ವವನ್ನು ದೈವಿ ಶಕ್ತಿಯನ್ನು ಗಳಿಸಿಕೊಂಡ ವ್ಯಕ್ತಿಗಳ ಮೂಲಕ ತಲುಪಬಹುದು. ಇದಕ್ಕೆ ಸಾಯಿಬಾಬಾರವರೇ ನಿದರ್ಶನ. ಕೆಲವರು ವಿಶ್ವವನ್ನು ಹುಳಿ ಹಾಕಿ ಉಳಿಸಲು ಸಾಯಿಬಾಬಾ ಅವರೇ ಸಾಕು ಎಂದು ಕೇಳಬಹುದು. ಇದರ ಬಗೆಗೆ ನಾವು ನಿಜಾಂಶಗಳನ್ನು ನೋಡೋಣ. ಒಬ್ಬ ಸಾಯಿಬಾಬಾ ಈಗ ನೂರಾರು ಸಾಯಿಬಾಬಾರವರನ್ನು ಅನುಸರಿಸುತ್ತಿದ್ದಾರೆ. ಈಗ ಎಲ್ಲ ಜಿಲ್ಲೆಗಳಲ್ಲಿಯೂ ಮುಸ್ಲಿಂ ಸಂತರು ಹಿಂದೂಗಳನ್ನು ತಮ್ಮ ಸಾಂಪ್ರದಾಯ ಆಚರಿಸಲು ಅನುಮತಿ ನೀಡಿ ತಮ್ಮೆಡೆಗೆ ಬರಲು ಅವಕಾಶ ಮಾಡಿದ್ದಾರೆ. ಈ ತರಹ ಸಂತರಿಂದ ಮಾತ್ರವೇ ಇಡೀ ದೇಶದಲ್ಲಿ ಧರ್ಮದ ಒಗ್ಗಟ್ಟಿಗೆ ಸಹಾಯಕ ಎಂದು ಹೇಳಲಾಗದು. ಎಲ್ಲ ಕಾಲದಲ್ಲಿಯೂ ಎಲ್ಲ ದೇಶಗಳಲ್ಲಿಯೂ ಹಿಂದೂ ಮುಸ್ಲಿಂ ಭಿನ್ನಾಭಿಪ್ರಾಯ ನೋಡಿ ಸಂತೋಷ ಪಡುವ ಮಂದಿಯೆಷ್ಟೋ ಇದ್ದಾರೆ. ಆದರೆ ಯಾರೂ ಅವರ ಎತ್ತರಕ್ಕೆ ಬೆಳೆಯಲು ಸಾಧ್ಯವಿಲ್ಲ ಎಂದು ಯಾರಾದರೂ ಹೇಳಿದರೆ ಅವರು ದೊಡ್ಡ ತಪ್ಪು ಮಾಡಿದಂತೆ. ನಾವು ಇತಿಹಾಸ ನೋಡಿದರೆ ಈ ತರಹ ಭಿನ್ನಾಭಿಪ್ರಾಯಗಳು ಇದ್ದು ಅನೇಕ ಏರುಪೇರುಗಳಾಗಿ ಅನೇಕರು ಮತಾಂಧತೆಯಿಂದ ಅಧರ್ಮಗಳ ತತ್ವ ಸಿದ್ಧಾಂತಗಳನ್ನು ಅನುಸರಿಸುತ್ತಿದ್ದಾರೆ. ಓರ್ವ ಶಕ್ತಿಯುತ ಸಾಯಿಬಾಬಾ ತಮ್ಮ ದೈವಿಕ ಶಕ್ತಿಗಳಿಂದ ಇಡೀ ವಿಶ್ವವನ್ನು ತಮ್ಮ ವಿಚಾರಧಾರೆಯಿಂದ ಜನಗಳ ಮನಸ್ಸಿನಲ್ಲಿ ನಾಟಬಹುದು. ಕಾಲಕ್ರಮೇಣ ಈ ಉದಾತ್ತ ಸಂತನ ಆದರ್ಶಗಳನ್ನು ಅನುಸರಿಸುವ ಜನಗಳು ವೃದ್ಧಿಸಬಹುದು. ಮಾನವ ದೈವಿಕ ಶಕ್ತಿಗೆ ಎದುರಾಗಲಾರ. ಇದನ್ನು ದೇಶದ ಸಂತರ ಜೀವನದಲ್ಲಿ ಕಾಣಬಹುದು. ಆದ್ದರಿಂದ ಈ ಸಾಯಿಬಾಬಾ ಇಡೀ ವಿಶ್ವವನ್ನು ಒಂದೇ ಸಮನಾದ ಧರ್ಮಕ್ಕೆ ಚೇತನವಾಗಬಹುದು. ಇದರ ರೂಪ, ರೀತಿ ಮತ್ತು ನಂಬಿಕೆ ಹೇಗೆ ಎಂದು ಈಗಲೇ ಹೇಳಲಾಗುವುದಿಲ್ಲ. ಸಾಯಿಯವರ ಆತ್ಮ ಇದನ್ನು ಸಾಧಿಸಬಹುದು ಎಂದಷ್ಟೇ ಹೇಳಬಹುದು. ಇಲ್ಲಿಗೆ ಭಾಗ ನಾಲ್ಕರ ಆರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.